ಬನ್ನಿ ಫ್ರೆಂಡ್, ದನ ಕಾಯೋರು ಹುಡ್ರು ಅದಾರ ನಮ್ಮ ಹುಡ್ರು. ಏನೇನು ಹೆಂಗೆ ಹೆಂಗೆ ಸಾಕ್ತಾರ, ಏನೇನು ಮಾಹಿತಿ, ಏನೇನು ಫುಡ್ ಇಡ್ತಾರ, ಯಾವ್ಯಾವ ಥರ ದನ ಇದಾವು ಎಲ್ಲ ಕೇಳೋಣ ಬನ್ನಿ. ನೋಡ್ರಿ ಫ್ರೆಂಡ್, ಎಮ್ಮೆ ಇದ್ದಾವೆ ನೋಡಿ, ಎಮ್ಮೆ ಕೋಣ ಎಲ್ಲ ಇದ್ದಾವೆ. ಬನ್ನಿ ನೆಕ್ಸ್ಟ್ ಈ ಕಡೆ ಈ ಕಡೆ ಎಲ್ಲ ಇದ್ದಾವೆ ನೋಡಿ. ನೋಡಿ ಕರ ಹೇಗಿದ್ದಾವೆ ಇವೆಲ್ಲ, ಆಕಳ ಕರ ಮರಿ ನೋಡ್ರಿ, ಎತ್ತು ಇಲ್ಲಿ ಅದಾವು. ಬನ್ನಿ, ಇದು ನೋಡಿ, ಇದು ಇದ್ರ ಮರಿ, ಇದು ಈ ಆಕಳ ಮರಿ, ಇದು ಕರ ನೋಡಿ. ಇಲ್ಲೊಂದಿದೆ ನೋಡಿ, ಇಲ್ಲೊಂದು ಕರ ಇದೆ ನೋಡಿ. ಇದು ಆಕಳ ಇಲ್ಲೆಲ್ಲ ಇದಾವು. ಮತ್ತು ಈ ಕಡೆ ಬನ್ನಿ, ಇಲ್ಲಿ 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 ಇದಾವೆ ನೋಡ್ರಿ, ಎಮ್ಮಿಗರ ಕೋಣಗರ ಎಲ್ಲ ಇದಾವು. ಎಮ್ಮಿ ಕೋಣ ಹೈ ಹೈ ನೋಡ್ರಿ, ಇಲ್ಲಿ ಎತ್ತು ಕರ ಬಸವಣ್ಣ ಎಲ್ಲ ಇದಾರೆ ನೋಡಿ, ಇದ್ದಾವೆ ನೋಡಿ. ಇದು ಆಕಳ ಕರ, ಇಲ್ಲಿ ಎತ್ತು ಇದ್ದಾವೆ. ಬನ್ನಿ, ಆ ಕಡೆ ಹುಡ್ರದಾರ, ದನ ಇದಾವ, ಅಲ್ಲಿ ಒಂದು ಸೊಪ್ಪು ಇನ್ನೂ ಭಾಳ ಅದಾವು, ಕೇಳೋಣ ನೋಡ್ರಿ. ಅದು ಆಕಳ, ಅದು ಮೋಳೆ ಆಕಳ ನೋಡ್ರಿ, ಎಲ್ಲ ಇದಾವು. ಆಯ್ತಮ್ಮ, ಬರ್ರಪ್ಪ ತಮ್ಮ ಇಲ್ಲಿ. ಹ್ಞೂ, ಇವೆಲ್ಲ ನಿಮ್ಮವ?
ಹೇಳಣ್ಣ. ಹ್ಞೂ ಅಣ್ಣ.
ಅವು
ಅವೆಲ್ಲ ನಮ್ಮ ಅಣ್ಣ.
ಅವೆಲ್ಲ ನಿಮ್ಮವ?
ಹ್ಞೂ ಅಣ್ಣ.
ಏನು ತಮ್ಮ, ಹೆಂಗೆ ಹೆಂಗೆ ಸಾಕ್ತೀರಿ, ಏನೇನೆಲ್ಲ ಏನೇನು ಫುಡ್ ಇಡ್ತೀರಿ, ಯಾವ್ಯಾವ ಥರ ಹೇಳು, ಮಾಹಿತಿ ಕೊಡಪ್ಪ.
ಅಣ್ಣ ಫುಡ್ಡೆಲ್ಲ ಅಣ್ಣ ಮೊಸ್ರು ತರ್ತೀವಿ ಹಾಸ್ಟ್ಲದು.
ಹ್ಞೂ, ಎಷ್ಟು ಗಂಟೆ ಮೊಸರು ತರ್ತೀರಾ?
ಹಾಸ್ಟ್ಲದು ಅಣ್ಣ ಒಂದು ಎಂಟು ಪ್ಯಾಕೆಟ್ ತರ್ತೀವಿ. ಇಲ್ಲಿ ಓಣ್ಯಾನ್ ತೋಟ ಐದು ಪ್ಯಾಕೆಟ್ ಬರ್ತೈತೆ ಅಣ್ಣ.
ಬೆಳಗ್ಗೆ?
ಹ್ಞೂ ಅಣ್ಣ. ರಾತ್ರಿ ಸಾಯಂಕಾಲನೂ ತರ್ತೀವಿ ಅಣ್ಣ ಹಾಸ್ಟ್ಲದು.
ಸಂಜೆ? ಅಷ್ಟೊಂದು.
ಹ್ಞೂ ಅಣ್ಣ.
ಹ್ಞೂ ಹ್ಞೂ ಇವೇನು ಮೇಯ್ಸಕ್ಕೆ ಹೋಗ್ತೀರಾ?
ಹ್ಞೂ ಅಣ್ಣ, ಹೊಡ್ಕೊಂಡು ಹೋಗ್ತೀನಿ.
ಎಷ್ಟು ಗಂಟೆ ಹೋಗ್ತೀರಾ?
ಹನ್ನೆರಡುವರೆಗೆ ಹೋಗ್ತೀವಿ ಅಣ್ಣ.
ಇವು ಏನು ಆಕಳ ಇವೆಲ್ಲ ನೋಡಿದ್ವಲ್ಲ ಇಷ್ಟೊತ್ತನ, ಅವು ಆಕಳ ಎಮ್ಮೆ ಎಷ್ಟೆಷ್ಟು ಲೀಟ್ರ್ ಹಾಲು ಹಿಂಡ್ತಾವು?
ಹ್ಞೂ ಅಣ್ಣ. ಅಣ್ಣ ಒಂದು ದಿನಕ್ಕೆ ಮೂವತ್ತು ಲೀಟ್ರ್ ಅಂತಾವಣ್ಣ. ಸಂಜೆ ಹದಿನೈದು ಮುಂಜಾನೆ.
ಬೆಳಗ್ಗೆ ಹದಿನೈದು.
ಹ್ಞೂ
ಅಂದರೆ ಆಕಳು ಎಮ್ಮೆವು ಹಾಲು ಮಾರ್ತೀರಾ ಏನು ಮನೆಗೆ?
ಅಣ್ಣ, ಎಮ್ಮೆವು ಮನೆಗೆ ಹಾಕ್ತೀವಿ, ಹಾಕೋದು ಡೈರಿಗೆ ಹಾಕ್ತೀವಿ ಅಣ್ಣ.
ಆಕಳದ್ದು ಡೈರಿಗೆ, ಎಮ್ಮೆವು ಮನೆಗೆ.
ಮನೆಗೆ ಹಾಕ್ತೀವಿ ಅಣ್ಣ, ಊರ ಮನೆಗೆ.
ಹಾಂ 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 ಎಷ್ಟು ವರ್ಷದಿಂದ ಆಯಿತು ನೀವು ಮಾಡೋಕಚ್ಚಿ?
ನಮ್ಮ ಅಜ್ಜಾರ ಕಾಲಿದ್ದ ಮಾಡಕ್ಕೆ ಅಣ್ಣ, ಈಗ ಮೂವತ್ತು ವರ್ಷ ಆಯಿತು.
ಮೂವತ್ತು ವರ್ಷ ಆಯಿತು.
ಹ್ಞೂ ಅಣ್ಣ.
ಹಾಂ ಹಾಂ ನೀನು ಶಾಲೆ ಓದಿಲ್ವಾ?
ಓದಿನಣ್ಣ.
ಮತ್ತೆ ಎದಕ್ಕೆ ಬಿಟ್ಟಪ್ಪ ತಮ್ಮ?
ಇಲ್ಲಿ ಮಾಡಾರ್ ಇದ್ದಿದ್ದಲ್ಲ ಅಣ್ಣ.
ಕೆಲಸ ಮಾಡೋದಿಲ್ಲ.
ಹ್ಞೂ.
ಓಹೋ ಹೋ. ಮತ್ತೆ ಯಾವಾರ ಕೊಡೋದವ?
ಇದು ಒಂದು ಐತಣ್ಣ.
ಇದು ಒಂದೈತಿ, ತಡಿ ತಡಿ ಒಂದು ನಿಮಿಷ.
ಈ ಆಕಳ
ಇದು ತೋರ್, ಇದು ಒಂದು ಆಕಳ
ಇದು ಒಂದು ಆಕಳ ಐತಣ್ಣ. ಹ್ಞೂ ಅಣ್ಣ.
ನೋಡ್ರಿ, ಈ ಆಕಳ ಕೊಡೋದಿದ್ದಂತೆ. ತಮ್ಮ, ಈ ಕಡೆ ತಿರ್ಸದ್ನ ನೋಡ್ರಿ, ಆಕಳ ಚೆನ್ನಾಗಿದೆ. ಎದು ಕೊಡಕ್ಕೆ ತಮ್ಮ?
ಅಣ್ಣ, ಕಟ್ಗ್ಯಾಣಕ್ಕೆ ಜಾಗ ಇಲ್ಲ.
ಜಾಗ ಕಟ್ಟಕ್ಕೆ ಜಾಗ ಇಲ್ಲ ನೋಡ್ರಿ, ಕಟ್ಟಕ್ಕೆ ಜಾಗ ಇಲ್ಲ ಅಂತ ಇದು ಕೊಡಕ್ಕೆ.
ಎಲ್ಲ.
ಯಾರಾದರೂ ಇದ್ದರೆ ಹೇಳ್ರಿ, ನಾನು ಹೇಳ್ತೀನಿ ನಿಮಗೆ. ನಮಗೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ತೀವಿ ಎಲ್ಲ ನಮ್ಮ ಹುಡುಗ್ರೆ ಅವರು. ಹಾಂ ತಮ್ಮ, ಮತ್ತೆ ಯಾವ್ದು ಐತೆ ಅಲ್ಲಿ ಕೊಡೋದು? ಬಾ ಇಲ್ಲಿ.
ಅಣ್ಣ, ಇಲ್ಲಿ ಒಂದು ಹೋರಿ ಕರ ಐತೆ ಅಣ್ಣ. ಸುಮಾರು.
ನೋಡ್ರಿ, ಇಲ್ಲೊಂದು ಕಡೆ ಕೊಡೋದೈತಂತೆ.
ಇದೊಂದು ಐತೆ ಅಣ್ಣ ಕೊಡೋದು.
ಯಾವುದು?
ಇದು ಹೋರಿ ಕರ.
ಇದು ಹೋರಿಕರ ಕೊಡೋದಾ?
ಹ್ಞೂ ಅಣ್ಣ.
ಹಾಂ, ಈ ಕಡೆ ತಿರ್ಗ್ಸದ್ನ. ಹಾಂ, ಕೊಡೋದೇನು ರೇಟು ಗೊತ್ತಾ, ಮನೆಯವ್ರಿಗೆ ಗೊತ್ತಾ?
ಅಣ್ಣ, ಇದು ಮನೆಯವ್ರಿಗೆ ಗೊತ್ತು ಕೊಡೋದು ರೇಟು.
ಮನೆಯವ್ರಿಗೆ ಗೊತ್ತಾ?
ಹ್ಞೂ ಅಣ್ಣ.
ಮನೆಯವ್ರು ಕೇಳ್ಬಿಟ್ಟು ಹೇಳ್ತೀಯಾ?
ಹ್ಞೂ ಅಣ್ಣ.
ಹ್ಞೂ ಸರಿಯಪ್ಪ, ಯಾರಾದರೂ ಇದ್ದರೆ ಹೇಳ್ತೀನಿ ನಿಮಗೆ. ಫೋನು ಫೋನ್ ನಂಬರ್ ನಿಮ್ಮದಿದೆ ನನ್ನ ಹತ್ರ, ಹೇಳ್ತೀನಿ.
ಹಾಂ ಹಾಂ.
ನೋಡಿರಿ ಫ್ರೆಂಡ್ಸ್, ಇಷ್ಟೆಲ್ಲ ಇವೆ ದನ. ಇದರಲ್ಲಿ ಕೊಡೋ ಎರಡು ನೋಡಿದ್ರಲ್ಲ, ಮಾತಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ. ನೋಡಿ, ಎತ್ತು ಕೂಡ ಇಲ್ಲೇ ಇವೆ. ಓಕೆ ಫ್ರೆಂಡ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.